ನಮಸ್ತೆ ವೀಕ್ಷಕ ಬಂಧುಗಳೇ, ಸುದ್ದಿಯ ಸದ್ದಿನ ವಿಶೇಷ ಕಾರ್ಯಕ್ರಮ ಪ್ರೀತಿಯ ಸ್ವಾಗತ. ನಾನು Sachendra ambagilu. ಭಾರತದಲ್ಲಿ ಆದಾಯದ 4 ಪಟ್ಟು ಮದುವೆಗೆ ಖರ್ಚು. ಕಳೆದ ವರ್ಷ 10 ಲಕ್ಷ ಕೋಟಿ ರು ವೆಚ್ಚ. ಭಾರತೀಯರು ತಮ್ಮ ಆದಾಯಕ್ಕಿಂತ 4 ಪಟ್ಟು ಹೆಚ್ಚು ಮದುವೆಗೆ ಖರ್ಚು ಮಾಡುತ್ತಿದ್ದಾರೆ ಎಂಬ ಸಮೀಕ್ಷೆ ಹೇಳಿದೆ. ದೇಶದಲ್ಲಿ ನಡೆಯುವಂತಹ ಮದುವೆಯೊಂದರ ಸರಾಸರಿ ವೆಚ್ಚ 12 ಲಕ್ಷ ರು ವೆಚ್ಚ ಮಾಡಲಾಗುತ್ತಿದೆ. ಕಳೆದ ವರ್ಷ 10 ಲಕ್ಷ ಕೋಟಿ ರು ವೆಚ್ಚ ಆಗಿದೆ ಅನ್ನುವಂತಹ ಒಂದು ವರದಿ ಇದೀಗ ಬಂದಿದೆ. ಶಿಕ್ಷಣಕ್ಕಿಂತಲೂ 4 ಪಟ್ಟು ಹೆಚ್ಚು ಮದುವೆಗಾಗಿ ಖರ್ಚು ಮಾಡುತ್ತಾರೆ ಅನ್ನುವಂಥ ವರದಿ ಬಂದಿದೆ. ಮದುವೆ ಮಾಡಿ ನೋಡು, ಮನೆ ಕಟ್ಟಿ ನೋಡು ಎಂಬುದು ಪ್ರಸಿದ್ಧ ಗಾದೆ. ಆದರೆ ಈಗ ಭಾರತೀಯರಿಗೆ ಮದುವೆ ಎನ್ನುವುದು ಪ್ರತಿಷ್ಠೆಯ ವಿಷಯವಾಗಿದೆ. ಭಾರತದಲ್ಲಿ ನಡೆಯುವಂತಹ ಮದುವೆಯೊಂದರ ಸರಾಸರಿ ವೆಚ್ಚ 12 ಲಕ್ಷ ರು. ಅದಕ್ಕಿಂತಲೂ ಸೋಜಿಗದ ವಿಷಯ ಏನಂತ ಹೇಳಿದ್ರೆ, ಭಾರತೀಯ ಕುಟುಂಬಗಳು ತಮ್ಮ ವಾರ್ಷಿಕ ಸರಾಸರಿ ಆದಾಯದ 4 ಪಟ್ಟು ಮೊತ್ತವನ್ನು ಮದುವೆಗಾಗಿ ವೆಚ್ಚ ಮಾಡುತ್ತಿವೆ. ಜಾಗತಿಕ ಬ್ರೋಕರೇಜ್ ಸಂಸ್ಥೆಯಾದ ಜೆಫ್ರೀಸ್ ಭಾರತೀಯ ಮದುವೆಗಳ ಕುರಿತು ನಡೆದ ಅಧ್ಯಯನದ ಬಗ್ಗೆ ಕುತೂಹಲಕರವಾದಂತಹ ಮಾಹಿತಿಯನ್ನು ಬಿಡುಗಡೆ ಮಾಡಿದೆ. ಸಂಸ್ಥೆಯ ವರದಿ ಪ್ರಕಾರ ಭಾರತದಲ್ಲಿ ಪ್ರತಿ ವರ್ಷ ಕನಿಷ್ಠ 80 ಲಕ್ಷ ವಿವಾಹಗಳು ನಡೆಯುತ್ತದೆ. ವಿಶ್ವದಲ್ಲೇ ಅಷ್ಟೊಂದು ಬೃಹತ್ ಸಂಖ್ಯೆಯಲ್ಲಿ ಲಗ್ನಗಳು ನಡೆಯುವುದು ಭಾರತದಲ್ಲಿ ಮಾತ್ರ ಎಂದು ಸಂಸ್ಥೆ ಬಣ್ಣಿಸಿದೆ. ಭಾರತೀಯ ವಿವಾಹ ಮಾರುಕಟ್ಟೆಯು 2023-24ರ ಹಣಕಾಸು ವರ್ಷದಲ್ಲಿ 10 ಲಕ್ಷ ಕೋಟಿ ರು ವಹಿವಾಟು ನಡೆಸಿದೆ ಎಂದು ಅಂದಾಜಿಸಲಾಗಿದೆ. ಭಾರತೀಯರ ವೆಚ್ಚದ ಪಟ್ಟಿಯಲ್ಲಿ ಆಹಾರ ಮತ್ತು ದಿನಸಿ ಬಿಟ್ಟರೆ ವಿವಾಹವೇ ಎರಡನೇ ಸ್ಥಾನ ಪಡೆದುಕೊಂಡಿದೆ. ವಿವಾಹವು ಸಾಮಾಜಿಕ ಮಹತ್ವ ಪಡೆದಿರುವುದರಿಂದ ಆದಾಯ ಕಡಿಮೆ ಇರುವ ಕುಟುಂಬಗಳು ಸಹ ಸಾಲ ಮಾಡಿಯಾದರೂ ಮದುವೆ ಸಮಾರಂಭಗಳಿಗೆ ಹೆಚ್ಚು ಖರ್ಚು ಮಾಡುತ್ತದೆ ಎಂದು ಜೆಫ್ರೀಸ್ ವರದಿ ಹೇಳಿದೆ. 130 ಶತಕೋಟಿ ಡಾಲರ್ ಆಭರಣ, ಉಡುಪು, ಇವೆಂಟ್ ಮ್ಯಾನೇಜ್ಮೆಂಟ್, ಊಟೋಪಚಾರ ನಿರ್ವಹಣೆ, ವೇದಿಕೆ ಅಲಂಕಾರ, ಪ್ರೀ ವೆಡ್ಡಿಂಗ್ ಶೂಟ್ ಮೊದಲಾದವುಗಳಿಗೆ ಆಗುತ್ತಿರುವಂತಹ ವೆಚ್ಚ 130 ಶತಕೋಟಿ ಡಾಲರ್ ಮೀರಿದೆ. ಇದು ಅಮೆರಿಕದ ಮಾರುಕಟ್ಟೆ ಅಂದು ಶತಕೋಟಿ ಡಾಲರ್ಗಿಂತ 2 ಪಟ್ಟು ದೊಡ್ಡದು ಎಂದು ವರದಿ ತಿಳಿಸಿದೆ. ಪ್ರಮುಖ ಅಂಶಗಳು: ಭಾರತೀಯ ಕುಟುಂಬವೊಂದು ಮದುವೆಗೆ ಮಾಡುವಂತಹ ಸರಾಸರಿ ವೆಚ್ಚ ರು 12 ಲಕ್ಷಗಳು. ಭಾರತೀಯ ಕುಟುಂಬವೊಂದರ ಸರಾಸರಿ ವಾರ್ಷಿಕ ಆದಾಯ ರು 3 ಲಕ್ಷಗಳು. 2023-24ರಲ್ಲಿ ಭಾರತದಲ್ಲಿ ವಿವಾಹ ಸಂಬಂಧಿತ ಅಂದಾಜು ವಹಿವಾಟು ರು 10 ಲಕ್ಷ ಕೋಟಿ. ವಿವಾಹಗಳು ಪ್ರತಿ ವರ್ಷ ಭಾರತದಲ್ಲಿ ನಡೆಯುತ್ತದೆ. ಆದ್ದರಿಂದ ಈ ರೀತಿಯ ಒಂದು ವರದಿ ಪ್ರಸ್ತುತ ಬಹಳ ವಿಶೇಷವಾಗಿ ಚರ್ಚೆಗೆ ಗ್ರಾಸವಾಗಿದೆ. ಇದು ಸುದ್ದಿಯ ಸದ್ದು. ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.